ಎಲ್ಲ ವರ್ಗಗಳು ಪಕ್ಷಾತೀತವಾಗಿ ನಮ್ಮೆಲ್ಲರ ನೆಚ್ಚಿನ ಅನ್ನರಾಮಯ್ಯ ಸಿದ್ದರಾಮಯ್ಯನವರ ಪರ ಧ್ವನಿ ಎತ್ತಿ ರಸ್ತೆ ರಸ್ತೆಗೂ ಇವತ್ತು ಇಳಿತಾ ಇದ್ದಾರೆ ಅಂತ ಹೇಳಿದರೆ ಎಂಥ ವಿಪರ್ಯಾಸ. ನಾಡಿದ್ದು ದೇವರಾಜ ಅರಸುರವರ ಜನ್ಮ ಜಯಂತಿ ಇದೆ. ಇದೇ ಸಮಯದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಇಂಥ ಆರೋಪ, ಇಂಥ ನೋಟಿಸು, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ನು ಇದು ಕೊಟ್ಟಿರೋದು ಅದು ವ್ಯಾಪಾರದ ಭವನನೇ ಹೊರತು ಅದು ರಾಜಭವನ ಅಲ್ವೇ ಅಲ್ಲ. ಅದು ಇದನ್ನು ಇಡೀ ದೇಶದಾದ್ಯಂತ ಎಲ್ಲರೂ ಕರ್ನಾಟಕದ ಕಡೆ ತಿರುಗಿ ನೋಡ್ತಾ ಇದ್ದಾರೆ. ಇದರ ಮುಂದಿನ ಪರಿಣಾಮಗಳು ಏನೇನು ಅಂತೇಳಿ. ಇಲ್ಲಿ ಒಂದು ಸ್ವಲ್ಪ ತಪ್ಪು ಹೆಜ್ಜೆ ಇಟ್ಟರೆ ಅದು ಬಿ ಜೆ ಪಿ ಸ್ಪಾನ್ಸರ್ಡ್ ರಾಜಭವನ ಅದು ಇಡೀ ನಮ್ಮ ದೇಶಕ್ಕೆ ವ್ಯಾಪಿಸುತ್ತದು, ಜ್ವಾಲೆ ರೂಪದಲ್ಲಿ ಹಬ್ಬಿಸ್ತಾ ಇದೆ ಅದು. ಇವತ್ತು ಬೆಂಗಳೂರಿನಲ್ಲಿ ನಾವೆಲ್ಲರೂ ಇವತ್ತು ಇವತ್ತು ಟಾರ್ಚ್ ಲೈಟು ಪೆರೇಡ್ ಮಾಡ್ತಾ ಇದೀವಿ. ಇವತ್ತು ಪಂಜಿನ ಮೆರವಣಿಗೆ ತಕ್ಷಣದಿಂದ ಆರು ಗಂಟೆಯಿಂದ ಇವತ್ತು ಫ್ರೀಡಮ್ ಪಾರ್ಟಿಯಿಂದ ಹೊರಡ್ತಾ ಇದ್ದೀವಿ. ಬೆಂಗಳೂರು ಬೇರೆ ಬೇರೆ ಭಾಗದಿಂದಲೂ ಎಲ್ಲರೂ ವಿಧಾನಸೌಧಕ್ಕೆ ಇವತ್ತೆಲ್ಲರೂ ಸೇರ್ತಾ ಇದ್ದಾರೆ. ಇದೆಲ್ಲ ಏನು ತೋರಿಸುತ್ತೆ ಅಂತ ಹೇಳಿದರೆ ನಮ್ಮೆಲ್ಲರ ನೆಚ್ಚಿನ ಸಿದ್ದರಾಮಯ್ಯನವರ ಪರ ಜನಪರ ಧ್ವನಿ ಇದೆ. ಇದಕ್ಕೆಲ್ಲ ನಾವಿಲ್ಲಿ ಸೇರಿರೋ ನಾವೆಲ್ಲರೂ ಸಾಕ್ಷಿ. ಧನ್ಯವಾದ.
ನಿಜವಾಗಲೂ ಒಂದು ಕರ್ನಾಟಕ ಒಂದು ಕರಾಳ ದಿನ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಬೇಕಾಗುತ್ತೆ. ಹಲವಾರು ಜನ ರಾಜ್ಯಪಾಲರು ಬಂದಿದ್ದಾರೆ. ಆ ರಾಜ್ಯಪಾಲರುಗಳು ಆ ಸ್ಥಾನದ ಗೌರವವನ್ನು ಯಾವ ವ್ಯಕ್ತಿಗಳು ಕಳೆದಿರಲಿಲ್ಲ. ಒಬ್ಬ ಗೆಹ್ಲೋಟ್ ಅಂತಕ್ಕಂಥ ವ್ಯಕ್ತಿ ಆ ಸ್ಥಾನದ ಗೌರವ ಕಳೆದಿದ್ದಾರೆ, ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ. ಅನೇಕ ಪ್ರಕರಣಗಳು ಅವರ ವ್ಯಾಪ್ತಿನಲ್ಲಿ ಬಂದಿದ್ರೂ ಸಹ ಸಿದ್ದರಾಮಯ್ಯನವರ ಪ್ರಕರಣ ವಿನಾಕಾರಣ ಎತ್ಕೊಂಡು ಅದನ್ನು ದೊಡ್ಡದಾಗಿ ಮಾಡಿಕೊಂಡು ಒಂದು ನಿರ್ಧಾರ ತೆಗೆದುಕೊಂಡು ಅವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದಕ್ಕೆ ನಿಜವಾಗ್ಲೂ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತಕ್ಕಂಥದ್ದು ರಾಷ್ಟ್ರಪತಿಯವರು ಯೋಚನೆ ಮಾಡಬೇಕಾಗುತ್ತೆ. ರಾಷ್ಟ್ರಪತಿಯವ್ರನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಮೋದಿ ಅವರು ಅನ್ನೋದನ್ನ ದಯವಿಟ್ಟು ರಾಷ್ಟ್ರಪತಿಯವರು ಯೋಚನೆ ಮಾಡಲಿ. ರಾಮ ಮಂದಿರದಲ್ಲಿ ನಿಮ್ಮನ್ನು ಯಾವ ರೀತಿ ನಡೆಸ್ಕೊಂಡ್ರು, ಉದ್ಘಾಟನೆಯಲ್ಲಿ ಯಾವ ರೀತಿ ನಡೆಸ್ಕೊಂಡ್ರು, ಕೇವಲ ಒಬ್ಬ ಹಿಂದುಳಿದ ಬಹಳ ಸಣ್ಣ ಸಮಾಜದಿಂದ ಬಂದಿರತಕ್ಕಂಥ ಮಹಿಳೆ ಅಂತ ಒಂದೇ ಕಾರಣಕ್ಕೆ ನಿಮ್ಮನ್ನು ಯಾವ ಮಟ್ಟದಲ್ಲಿ ಇಟ್ಟಿದ್ದಾರೆ. ಅಂಥ ವ್ಯಕ್ತಿಗಳ ಜೊತೆ ಕೈ ಜೋಡಿಸ್ತಾ ಇದ್ದೀರಲ್ಲ ನೀವು, ದಯಮಾಡಿ ಯೋಚನೆ ಮಾಡಿ. ಸಿದ್ದರಾಮಯ್ಯರಂತಹ ವ್ಯಕ್ತಿಗಳು ಇಡೀ ಕರ್ನಾಟಕದಲ್ಲ, ಇಡೀ ದೇಶದಲ್ಲಿ ಒಂದು ಕೋಟಿಗಲ್ಲ ಹತ್ತು ಕೋಟಿಗೊಬ್ಬರು ಸಿಕ್ಕೋದಿಲ್ಲ. ಅಂಥ ವ್ಯಕ್ತಿ ಮೇಲೆ ಕಳಂಕ ಹೊರಿಸೋದಕ್ಕೆ ಹೊರಟಿದ್ದೀರಲ್ಲ, ನಿಜವಾಗ್ಲೂ ಇದು ಅಕ್ಷಮ್ಯ ಅಪರಾಧ. ಆರು ಕೋಟಿ ಜನ ಬರೀ ಕುರುಬರು ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸಿದ್ದರಾಮಯ್ಯನವರ ಅಭಿಮಾನಿನೇ. ಅವರೆಲ್ಲರೂ ಕೂಡ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನಿವತ್ತು ತುಮಕೂರಿನಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗ ವಿಭಾಗದಿಂದ ರಾಜ್ಯಪಾಲರು ಏನು ಸ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ನಾವು ಹಿಂದುಳಿದ ವರ್ಗದಿಂದ ಎಲ್ಲ ಸಿದ್ದರಾಮಯ್ಯನವರ ಅಭಿಮಾನಿಗಳೆಲ್ಲ ಸೇರಿಕೊಂಡು ಇವತ್ತು ತುಮಕೂರಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಕೇವಲ ಆರಂಭ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲ ನಮ್ಮ ನಾಯಕರುಗಳ ಸಂದೇಶ ತಗೊಂಡು ರಾಜ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳ ಬಳಗ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಏನಾಗಿದೆ ಕಗ್ಗೊಲೆ ಇದು ರಾಜ್ಯ, ಇದು ಇತಿಹಾಸದಲ್ಲೇ ಕಗ್ಗೊಲೆ ಇದು. ಇದನ್ನು ಮಾಡ್ತಕ್ಕಂಥದ್ದು ರಾಜ್ಯಪಾಲ. ರಾಜ್ಯಪಾಲನವರು ಕೈಗೊಂಬೆ ಆಗಿದ್ದಾರೆ. ಕೇಂದ್ರ ಸರ್ಕಾರ ಹಾಗೂ ದೇವ ದೇವೇಗೌಡನ ಫ್ಯಾಮಿಲಿಗೆ ಇವರು ಕೈಗೊಂಬೆ ಆಗಿದ್ದಾರೆ. ಇದು ಕೇಳಬೇಕು ಹೇಳ್ಬೇಕು ಅನ್ನೋದಾದರೆ ಅವರವರ ಹಗರಣಗಳನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಇವನ್ನ ಸಿದ್ದರಾಮಯ್ಯನ ಮೇಲೆ ಏನಾದರೂ ಮಾಡಿ ತೆಗಿಬೇಕು, ಒಂದು ಸರ್ಕಾರನ ಕೆಡವಬೇಕು, ಒಂದು ಇವ್ರನ್ನ ಅಂತ ಹೇಳಿ ಇವ್ರಿಗೆ ಆಸೆ ಉಟ್ಬಿಟ್ಟು ಎಲ್ಲ ಇವ್ರಿಗೆ ಸಹಿಸೋಕ್ಕಾಗೋದಿಲ್ಲ. ಒಬ್ಬ ಹಿಂದುಳಿದ ಮನುಷ್ಯ, ಹಿಂದುಳಿದ ವರ್ಗದಿಂದ ಬಂದ ಮನುಷ್ಯ ಒಳ್ಳೆ ಚೆನ್ನಾಗಿ ಆಡಳಿತ ಕೊಡ್ತಾ ಇದ್ದಾನಲ್ಲ, ಎಲ್ಲ ಇದಕ್ಕೂ ಬ ಇದ್ದಂಗೆ ಎಲ್ಲರಿಗೂ ನೇರವಾಗಿ ಉತ್ತರ ಕೊಟ್ಕೊಂಡು ಮಾಡ್ತಾ ಇದ್ದಾನಲ್ಲ ಅನ್ನೋ ಒಂದು ಇದ್ರ ಮೇಲೆ ಇವರಿಗೆ ಹೊಟ್ಟೆ ಉರಿ ಆಗಿರೋದ್ರಿಂದ ಈ ಹೊಟ್ಟೆ ಉರಿ ಸಹಿಸ್ಕೊಳ್ಳಾರ್ದೇ ಅವರು ಈ ಕೆಲಸ ಮಾಡಿದ್ದಾರೆ ಅಂತ ನಾನು ತಾನೇ ಹೇಳಿ ಹೇಳ್ತೀನಿ. ಹಿಂದಿನ ಮುಂದೆ ನಮ್ಮ ಹೋರಾಟ ಬಹು ದೊಡ್ಡದಾಗಿರುತ್ತೆ. ನಾಳೆ ಕೇಂದ್ರ ನಾಳೆ ಕೇಂದ್ರ ಕುರುಬರ ಸಂಘದಲ್ಲೂ ಮೀಟಿಂಗ್ ಕರೆದಿದ್ದೀವಿ ಎರಡು ಗಂಟೆಗೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ಅದಕ್ಕೆ ಕೇಳ್ತಾ ಇದ್ದೆ. ಅದು ಇದ್ರ ಮೂಲಕ ನಿಮ್ಮ
ಶೇಖರ್ ಅಂತ ಚಿಕ್ಕನಾಯಕನಹಳ್ಳಿ ಅಹಿಂದ ಮುಖಂಡರು. ಇವತ್ತು ಏನು ರಾಜ್ಯಪಾಲರು ಕ್ರಮ ವಹಿಸಿದ್ದಾರೆ, ಇದಕ್ಕೂ ಇದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು. ಕಾರಣ ಇಷ್ಟೇ, ಮೂಡ ಹಗರಣ ಒಂದು ಹಗರಣನೇ ಅಲ್ಲ. ಮೂಡ ಹಗರಣ ಯಾಕೆ ಹಗರಣ ಅಲ್ಲ ಅಂದರೆ, ಮೂರು ಎಕರೆ ಹದಿನಾರು ಕುಂಟೆ ಪಾರ್ವತಮ್ಮನವರೆಲ್ಲ ಹೆಸರಿದ್ದ ಹೆಸರಲ್ಲಿ ಇರತಕ್ಕಂಥದ್ದನ್ನು ಈ ಸರ್ಕಾರಗಳು, ಈ ಬಿ ಜೆ ಪಿ ಸರ್ಕಾರ ಇದ್ದಂಥ ಕಾಲದಲ್ಲಿ ಒತ್ತುವರಿ ಮಾಡ್ಕೊಂಡೈತೆ. ಅದನ್ನು ಒತ್ತುವರಿ ಮಾಡ್ಕೊಂಡಿರೋ ಜಾಗಕ್ಕೋಸ್ಕರ ಹದಿನಾಲ್ಕು ಸೈಟ್ ಕೊಟ್ಟೈತೆ. ಇವತ್ತು ಅದೇ ಮೈಸೂರಿನಲ್ಲಿ ಮೂರು ಎಕರೆ ಹದಿನಾರು ಕುಂಟೆಗೆ ಎಷ್ಟು ಸೈಟ್ ಆಗ್ತವೆ? ಸಾವಿರಾರು ಕೋಟಿ ಬಾಳೋ ಅಂಥ ಜಾಗನ ತಗೊಂಡು ಕೇವಲ ಹದಿನಾಲ್ಕು ಸೈಟ್ ಕೊಟ್ಟಿರ್ತಕ್ಕಂಥದ್ದು. ಈ ವಿರೋಧ ಪಕ್ಷದ ನಾಯಕರಾಗಿ ಆಗಿದ್ದಾಗ, ಸಿ ಎಂ ಆಗಿದ್ದಾಗಲಿ ಸಿದ್ದರಾಮಯ್ಯನವರು ಈ ಮೂಡಾಕ್ಕೆ ಯಾವುದೇ ಒಂದು ಪತ್ರ ಬರೆದಿಲ್ಲ. ಏನಂತ, ಪಾರ್ವತಿಯವರ ಜಾಗವನ್ನು ನೀವು ತಗೊಂಡಿದ್ದೀರಾ ಮೂರು ಎಕರೆ ಹದಿನಾರು ಕುಂಟೆ, ಹದಿನಾರು ಕುಂಟೆಗೆ ನಮಗೆ ಸೈಟ್ ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಅವ್ರಿಗೆ ಏನು ಕೊಡಿ, ಪರಿಹಾರ ಕೊಡಿ ಅಂತ ಕೇಳೋದು ಸಹಜ. ಮೂರು ಎಕರೆ ಹದಿನಾರು ಕುಂಟೆ ಯಾರದೇ ಜಮೀನಲ್ಲಿ? ದೇವೇಗೌಡ ಹೆಂಡತಿ ಮಕ್ಳದ್ದು ಏನಾರ ಜಾಗ ಹೋಗಿದೆಯಾ ಅಲ್ಲಿ? ಯಡಿಯೂರಪ್ಪನವ್ರ ಹೆಂಡತಿ ಮಕ್ಳ ಜಾಗ ಹೋಗಿದೆಯಾ? ಜಿ ಟಿ ದೇವೇಗೌಡ ಹೆಂಡತಿ ಮಕ್ಳ ಜಾಗ ಹೋಗಿದೆಯಲ್ಲ, ಅವ್ರಿಗೆಲ್ಲ ಸೈಟ್ಗಳು ಕೊಟ್ಟಿಲ್ವಾ? ಅವ್ರದ್ದೆಲ್ಲಿ ಇತ್ತು ಜಾಗ? ಪಾರ್ವತಮ್ಮನವ್ರ ಜಾಗ ಇದೆ, ಅದು ಕೊಟ್ಟಿದ್ದಾರೆ.
ಯಾರ ಕಾಲದಲ್ಲಿ ಅಲರ್ಟ್ ಆಗಿದೆ?
ಯಾರ ಕಾಲದಲ್ಲಿ ಕೊಟ್ಟಿರೋದು? ಯಡಿಯೂರಪ್ಪನವ್ರ ಕಾಲದಲ್ಲೇ ಕೊಟ್ಟಿರೋದು. ಕಾಂಗ್ರೆಸ್ ಸರ್ಕಾರ ಕೊಟ್ಟಿಲ್ಲ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅದರಿಂದ ಜಿ ಟಿ ದೇವೇಗೌಡರು ರೆಜುಲೇಷನ್ ಮಾಡಿದ್ದಾರೆ. ಅಲ್ಲಿ ಜಿ ಟಿ ದೇವೇಗೌಡರು ಇಪ್ಪತ್ತು ಮೂವತ್ತು ಸೈಟ್ ಇದೆ, ಅವ್ರ ಹೆಂಡತಿ ಜಾಗ ಹೋಗಿಲ್ಲ, ಅವ್ರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ? ಜನಾರ್ದನ್ ರೆಡ್ಡಿ, ಶಶಿಕಲಾ ಜೊಲ್ಲೆ, ನಿರಾಣಿ ಮೇಲೆ ಮತ್ತು ಕುಮಾರಸ್ವಾಮಿ ಮೇಲೆ ನಾಲ್ಕು ಜನದ ಮೇಲೆ ಸುಮಾರು ಒಂದು ವರ್ಷದಿಂದ ಫೈಲ್ ಬಿದ್ದಿದೆ. ಎಲ್ಲಿ? ರಾಜ್ಯಪಾಲರ ರಾಜಭವನದಲ್ಲಿ. ರಾಜಭವನದಲ್ಲಿ ಬಿದ್ದಿರೋ ಫೈಲ್ಗಳನ್ನು ಬಿಟ್ಟು ಮೊನ್ನೆ ಮೊನ್ನೆ ಬಂದು ಅಬ್ರಾಹ್ಮನ್ ಅನ್ನೋ ಒಬ್ಬ ಕಳ್ಳ, ಅವನು ಎಲ್ಲರಿಗೂ ಗೊತ್ತು, ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ. ಅಂಥವನು ಯಾವುದೋ ಒಂದು ಚೀಟಿ ಬರ್ಕೊಟ್ಟ ಅಂದ್ರೆ ಅವನಿಗೆ ಸಮಾಜದಲ್ಲಿ ಯಾವುದೇ ಸ್ಥಾನಮಾನ ಇಲ್ಲ. ಅಂತ ವ್ಯಕ್ತಿ ಕೊಟ್ಟಿರತಕ್ಕಂಥದ್ದನ್ನ ನೀವು ಪ್ರಾಸಿಕ್ಯೂಷನ್ ಕೊಡ್ತೀರಾ ಅಂದ್ರೆ ಯಾವ ನ್ಯಾಯ? ಮತ್ತೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಸಲ್ಲ. ಹಿಂದೆ ಯಡಿಯೂರಪ್ಪನವ್ರಿಗೂ ಕೂಡ ಇದೇ ರೀತಿ ಪ್ರಾಸಿಕ್ಯೂಷನ್ ಕೊಟ್ಟಾಗ ಹೈಕೋರ್ಟು ಅದನ್ನ ತಿರಸ್ಕಾರ ಮಾಡಿತ್ತು. ಇದು ನಿಮ್ಗೆ ಜ್ಞಾಪಕ ಇರಲಿ. ಈ ಪ್ರಾಸಿಕ್ಯೂಷನ್ಗೆ ಯಡಿಯೂರಪ್ಪನವ್ರ ಮೇಲೆ ಕಂಪ್ಲೇಂಟ್ ಮಾಡಿದಾಗ ಈ ಪ್ರಾಸಿಕ್ಯೂಷನ್ ಹೈಕೋರ್ಟು ತಿರಸ್ಕಾರ ಮಾಡಿತ್ತು. ಯಡಿಯೂರಪ್ಪನವ್ರಿಗೆ ಯಾಕೆ ರಾಜೀನಾಮೆ ಕೊಡುವಂತ ಸಂದರ್ಭ ಬಂತು ಅಂದ್ರೆ, ಸಂತೋಷ್ ಹೆಗ್ಡೆ ಅವರು ಮೈನ್ಸಿನ ವಿಚಾರದಲ್ಲಿ, ಮೈನ್ಸು ಡಿನೋಟಿಫಿಕೇಶನ್ ವಿಚಾರದಲ್ಲಿ ಒಂದು ವರದಿಯನ್ನ ಕೊಟ್ಟಿದ್ರು. ಜೊತೆಗೆ ಏನಾಗಿತ್ತು, ಒಂದು ಚೆಕ್ನಲ್ಲಿ ಯಡಿಯೂರಪ್ಪನವರು ಲಂಚ ತಗೊಂಡಿದ್ರು. ಚೆಕ್ನಲ್ಲಿ ಲಂಚ ತಗೊಂಡಿದ್ರು ಯಡಿಯೂರಪ್ಪನವ್ರನ್ನ ಇದು ಮಾಡಲಾಯ್ತು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಹೆಚ್ಚುತ್ತಾ ಇದೆ. ಹಾಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಹಳ ಸ್ಟ್ರಾಂಗ್ ಆಗಿದೆಯಲ್ಲ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಏನಾದರೂ ಮಾಡಿ ಸಿದ್ದರಾಮಯ್ಯರಿಗೆ ಕಪ್ಪು ಚುಕ್ಕೆಯನ್ನು ನಾವು ಇಟ್ಟರೆ ಇಡೀ ದೇಶದಲ್ಲಿ ಮತ್ತೆ ನಾವು ಬಿ ಜೆ ಪಿ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೋದು ಅಂತೇಳಿ ಷಡ್ಯಂತ್ರ ಮಾಡಿದ್ದಾರೆ. ಇದು ನಡೆಯೋದಿಲ್ಲ. ಇಡೀ ದೇಶದಲ್ಲಿ ಈಗ ಎಲ್ರಿಗೂ ಗೊತ್ತಿದೆ ಬಿ ಜೆ ಪಿ ಟೋಪಿ ಪಕ್ಷ ಅಂತೇಳಿ. ಈ ಕೂಡಲೇ ನಾವೆಲ್ಲರೂ ಕೂಡ ಆಗ್ರಹ ಮಾಡ್ತಾ ಇದ್ದೀವಿ ರಾಷ್ಟ್ರಪತಿಗಳಲ್ಲಿ, ಈ ಕೂಡಲೇ ಗೆಹ್ಲೋಟ್ರವರನ್ನ ವಾಪಸ್ ಕರೆಸ್ಕೊಳ್ಬೇಕು. ಅವರು ಈ ರಾಜ್ಯದಲ್ಲಿರೋಕ್ಕೆ ಯೋಗ್ಯರಲ್ಲ. ಅವರು ಅವರು ಅಂತಹ ಸಂವಿಧಾನ ಹುದ್ದೆಯಲ್ಲಿದ್ದು ನ್ಯಾಯ ನೀತಿಯನ್ನು ಪರಿಶೀಲನೆ ಮಾಡದೆ ಏಕಾಏಕಿ ಕೇಂದ್ರದ ಕೈಗೊಂಬೆಯಾಗಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥ ಗೆಹ್ಲೋಟ್ರವರನ್ನ ಈ ಕೂಡಲೇ ರಾಷ್ಟ್ರಪತಿಗಳು ವಾಪಸ್ ಕರೆಸ್ಕೊಳ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಒಕ್ಕಲಿನಿಂದ ಆಗ್ರಹ ಮಾಡ್ತಾ ಇದ್ದೀವಿ.
ಹೆಸರು ಹೆಸರು ಏನಾಗಿದ್ದಾರೆ?
ಚಿಕ್ಕರಾಜು, ನಾವು ಕಾಂಗ್ರೆಸ್ ಕಾರ್ಯಕರ್ತರು.
ಕಾಂಗ್ರೆಸ್ ಮುಖಂಡ, ಕಾಂಗ್ರೆಸ್ ಮುಖಂಡ ಇಲ್ಲಿ ಇಲ್ಲಿ ಇಲ್ಲ.
ಬೇಕು ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಭ್ರಷ್ಟ ರಾಜ್ಯಪಾಲರಿಗೆ, ಭ್ರಷ್ಟ ರಾಜ್ಯಪಾಲರಿಗೆ, ಬಿಜೆಪಿ ಕೈಗೊಂಬೆ ಭ್ರಷ್ಟ ರಾಜ್ಯಪಾಲರಿಗೆ ಗೋ ಬ್ಯಾಕ್. ರಾಜ್ಯಪಾಲ, ಗೋ ಬ್ಯಾಕ್ ರಾಜ್ಯಪಾಲ, go back, go back, go back, go back. B J P agent ರಾಜ್ಯಪಾಲರಿಗೆ, ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಪ್ರಾಮಾಣಿಕ ರಾಜಕಾರಣಿ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ.
ಧಿಕ್ಕಾರ, ಧಿಕ್ಕಾರ ಭ್ರಷ್ಟ ರಾಜ್ಯಪಾಲರಿಗೆ.
ಭ್ರಷ್ಟ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ. Down down B J P, down down B J P, down down B J P. ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಹಿಂದುಳಿದ ವರ್ಗ ಸಿದ್ದರಾಮಯ್ಯವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸೋನಿಯಾ ಗಾಂಧಿ ಕೈ ಕೈ.